ಫ್ರೆಂಡ್ಸ್ ನಮಸ್ಕಾರ ಎಲ್ಲರಿಗೂ. ನಾ ಇದು ಈ ನಡುವೆ ಸ್ವಲ್ಪ ಬ್ಯುಸಿಯಾಗಿದ್ದರಿಂದ ಯಾವುದೂ ವೀಡಿಯೋಸು ಮಾಡಲಿಲ್ಲ. ಲಾಸ್ಟ್ ವೀಕಲ್ಲೂ ಯಾರಿಗೂ ಸ್ವಲ್ಪ ಮೆಡಿಸಿನ್ಸು ಕಳ್ಸೋಕ್ಕಾಗಲಿಲ್ಲ, ಐಟಮ್ಸ್ ಖಾಲಿ ಆಗಿತ್ತು. ಆಮೇಲೆ ಇಯರ್ ಎಂಡ್ ಇತ್ತು ಅಂತ ಆಫೀಸ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ನೋಡಿ, ಇವಾಗ ಎಲ್ಲ ಐಟಮ್ಸ್ ಬಂದಿದೆ. ಬಂದು ನಾಲ್ಕು ದಿನನೇ ಆಯಿತು. ಬ್ಯುಸಿ ಇದ್ದಿದ್ದಕ್ಕೆ ಮಾಡಲಿಲ್ಲ. ಇದು ಆನ್ಲೈನಿಂದ ಬಂದಿರೋದು, ಇದು ನಮ್ಮ ಸ್ನೇಹಿತರು ಚೆನ್ನೈಯಿಂದ ಕಳಿಸಿರೋದು. ಆಲ್ರೆಡಿ ಈಗ ದಮ್ ಪೌಡ್ರೂ ಸುಮಾರು ಜನ ಕೇಳಿದ್ರಿ. ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಮಿಕ್ಸಿಗೆ ಹಾಕಿ. ಇನ್ನೂ ಒಂದಷ್ಟು ಐಟಮ್ಸ್ ಇದ್ದಾವೆ, ಎಮರ್ಜೆನ್ಸಿಗೆ ಅಂತ ಸ್ವಲ್ಪ ಮಾಡಿದ್ದೀನಿ. ಇನ್ನೂ ಸುಮಾರು ಐಟಮ್ಸು ಇದ್ರಲ್ಲಿ ಇದ್ದಾವೆ, ಇನ್ನೂ ಓಪನ್ ಮಾಡಿಲ್ಲ, ಮಾಡ್ತಾಯಿದ್ದೀನಿ. ಈಗ ಸುಮಾರು ಜನ ನನಗೆ ರೀಸೆಂಟಾಗಿ ಫೋನ್ಗಳು ಮಾಡಿ ಕೇಳೋದೇನೆಂದರೆ, ಹಕ್ಕಿಗಳು ರೆಕ್ಕೆ ಕಿತ್ಕೊಟ್ಬಿಟ್ಟಿದ್ದೀನಿ, ಏನು ಮಲ್ಟಿವಿಟಮಿನ್ ಕೊಡೋದು ಅಂತೆಲ್ಲ ಕೇಳ್ತಾ ಇರ್ತೀರ. ಇವಾಗ ಮಲ್ಟಿವಿಟಮಿನ್ ಸಾಮಾನ್ಯವಾಗಿ ಇವಾಗ ಎಲ್ಲ ಲಾಫ್ಟ್ಗಳಲ್ಲೂ ಎ ಟು ಝೆಡ್ ಸಿಗ್ತಾ ಇದೆ. ಇನ್ನು ಕೆಲವು ಲಾಫ್ಟ್ಗಳಲ್ಲಿ ಜಿಂಕೋವೈಟ್ ಸಿಗ್ತಾ ಇರುತ್ತೆ, ಅದನ್ನೇ ಕೊಟ್ಕೋಬೋದು ನೀವು. ಅದು ತುಂಬ ಒಳ್ಳೆ ಮಲ್ಟಿವಿಟಮಿನ್ಸ್ ಎರಡೂ. ಅದ್ರ ಜೊತೆಗೆ ಈಗ ಹಕ್ಕಿಗಳು ರೆಕ್ಕೆ ಕಿತ್ಕೊಟ್ಟಾಗ ನಾವು ರೂಟ್ ಕಾಸ್ ಏನಂತ ಹೇಳಿದ್ರೆ, ಬ್ಲಡ್ ಚೆನ್ನಾಗಿರಬೇಕು ಬಾಡಿಯಲ್ಲಿ. ಯಾಕಂದರೆ ಕಳ್ಳಿಗಳು ಹುಟ್ಟುವಾಗ ರಕ್ತ ಜಾಸ್ತಿ ಕಳ್ಳಿಗಳು ಹೋಗೋದ್ರಿಂದ ಕೆಲವೊಂದು ಹಕ್ಕಿಗಳು ವೀಕ್ ಆಗೋದು, ಮೋಷನ್ಸ್ ಚೇಂಜ್ ಆಗಿಬಿಡೋದು, ಆ ಥರ ಆಗ್ತಾಯಿದೆ ಬ್ಲಡ್ ಸಪ್ಲೈ ಕಡಿಮೆ ಆದಾಗ. ಸೊ ಅದಕ್ಕೆ ನಾನೊಂದು ಸಿರಪ್ ತೋರಿಸ್ತೀನಿ ನೋಡಿ. ಇದು ಡೆಕ್ಸೋರೆಂಜ್ ಅಂತ. ಈ ಒಂದು ಸಿರಪಲ್ಲಿ ಐರನ್ ಜಾಸ್ತಿ ಇರ್ತದೆ, ಐರನ್ನು ಮತ್ತು ವಿಟಮಿನ್ ಬಿ ಟ್ವೆಲ್ ಇದೆ. ಹಕ್ಕಿಗಳಲ್ಲಿ ಇವಾಗ ಮೇಯ್ನಾಗಿ ರೆಕ್ಕೆಗಳು ಚೆನ್ನಾಗಿ ಬರಬೇಕಂದ್ರೆ ವಿಟಮಿನ್ ಎ ಬೇಕು, ಬಿ ಬೇಕು, ಆಮೇಲೆ ಬಿ ಟ್ವೆಲ್ ಸಪ್ಲಿಮೆಂಟ್ಸು ಚೆನ್ನಾಗಿ ಬೇಕಾಗುತ್ತೆ. ಅದಾದಮೇಲೆ ಐರನ್ ಬೇಕು. ಈ ಜಿಂಕೋವಿಟ್ಟು ಆಮೇಲೆ ಈ ಒಂದು ಎ ಟು ಝೆಡ್ ಸಿರಪಲ್ಲಿ ಎಲ್ಲ ಎನ್ ನಂಬರ್ ಆಫ್ ಮಲ್ಟಿವಿಟಮಿನ್ಸ್ನ ಒಂದು ಕಾಂಬಿನೇಷನ್ ಆಗಿ ಮಾಡಿ ಕೊಟ್ಟಿರ್ತಾರೆ ಓವರಾಲ್ ಇದಕ್ಕೋಸ್ಕರ. ಸೊ ಅದನ್ನಲ್ಲಿ ಹಕ್ಕಿಗಳಿಗೆ ಐರನ್ ಜಾಸ್ತಿ ಸಿಗೋದಿಲ್ಲ, ಅದು ಒಂದು ಪಾರ್ಟ್ ಅಂತ ಉಪಯೋಗಿಸಿರ್ತಾರೆ. ಅದಕ್ಕೋಸ್ಕರನೇ ಈ ಒಂದು ಐರನ್ ಯಾರಿಗೆ ನೆಸೆಸಿಟಿ ಇದೆ ಅಂದರೆ ಈಗ ಈ ಲೇಡೀಸ್ಗೆ, ಆಮೇಲೆ ನಮ್ಮ ಹೆಣ್ಣಕ್ಕಿಗಳಿಗೂ ಅಷ್ಟೇ, ಪಾಳಗಳಿಗೆ ಮೊಟ್ಟೆಗಳು ಚೆನ್ನಾಗಿ ಬರಬೇಕಂತ ಹೇಳಿದ್ರೆ ಬ್ರೀಡಿಂಗ್ ಟೈಮಲ್ಲೂ ಇದನ್ನು ಕೊಟ್ಕೋಬೋದು. ಐರನ್ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ಬಾಡಿಯಲ್ಲಿ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ. ಅದು ಜಾಸ್ತಿ ಆದಾಗ ಒಳ್ಳೆ ಬ್ಲಡ್ ಉತ್ಪತ್ತಿಯಾಗಿ ಬ್ಲಡ್ಡಲ್ಲಿ ಆಕ್ಸಿಜನ್ ಸಪ್ಲೈ ಚೆನ್ನಾಗಾಗತ್ತೆ ವಿಂಗ್ಸ್ಗೆ. ಆಮೇಲೆ ಕಳ್ಳಿಗಳಿಗೆ ರಕ್ತ ಬೇಕಾದಷ್ಟು ಸಪ್ಲೈ ಆಗಿ ದೇಹದಲ್ಲೂ ಹಕ್ಕಿಗಳಿಗೆ ಯಾವುದೇ ರೀತಿ ಅನೇಮಿಯಾ ಅಂತಾರೆ, ವೀಕ್ನೆಸ್ ಆಗದೆ ಇರೋ ಥರ ಒಂದು ಪೌಷ್ಟಿಕಾಂಶಗಳನ್ನ, ರಕ್ತನ ಕೊರತೆನ ನೀಗಿಸುತ್ತೆ ಇದು. ಇದು ಒಂದು ತುಂಬ ಒಳ್ಳೆ ಸಿರಪ್ ಇದು. ಇದು ಮಾತ್ರೆನೂ ಸಿಗುತ್ತೆ, ಆಮೇಲೆ ಈ ಒಂದು ಟಾನಿಕ್ಕು ಸಿಗುತ್ತೆ. ನನ್ನ ಹತ್ರ ಟಾನಿಕ್ ಇದೆ. ಇದನ್ನು ಯಾವ ರೀತಿ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಲೀಟರ್ಗೆ ಎರಡು ಎಮ್ ಎಲ್ ಹಾಕ್ಕೊತೀನಿ. ಹಾಕ್ಕೊಂಡು ರೆಕ್ಕೆಗೆ ಕಿತ್ಕೊಟ್ರೆ ಹಕ್ಕಿಗಳಿಗೆ, ಈವನ್ ಹೆಣ್ಣಕ್ಕಿಗಳಿಗೆ, ಗಂಡಕ್ಕಿಗಳಿಗೆ ಎಲ್ಲದಕ್ಕೂ ಕೊಡ್ತಾ ಇದ್ದೀನಿ. ನೀವು ವಾರದಲ್ಲಿ ಎರಡು ಸಲ, ಒಂದು ಸತಿ ಜಿಂಕೋವಿಟ್ ಕೊಟ್ಟರೆ ಒಂದು ಎಮ್ ಎಲ್ ಒಂದು ಲೀಟ್ರ್ ನೀರಲ್ಲಿ, ಇಲ್ಲ ಯಾವ ರೀತಿ ಕೊಡ್ತಾ ಇದ್ದೀರಾ ನೀವು ಅದನ್ನು ಕೊಟ್ಕೊಂಡು ನೆಕ್ಸ್ಟ್ ಡೇ ಇದನ್ನು ಕೊಡಿ. ದಿನ ಬಿಟ್ಟು ದಿನ ಇದನ್ನು ಕೊಡ್ತಾ ಇದ್ದರೆ ಹಕ್ಕಿಗಳಲ್ಲಿ ಈ ರೆಕ್ಕೆ ಕಿತ್ಕೊಟ್ಟಿರೋಂಥ ಟೈಮಲ್ಲಿ ಒಳ್ಳೆ ರಕ್ತ ಉತ್ಪತ್ತಿಯಾಗಿ ಕಳ್ಳಿಗಳು ತುಂಬ ಚೆನ್ನಾಗಿ ಬರ್ತವೆ. ಆಮೇಲೆ ಹಕ್ಕಿಗಳೂ ವೀಕ್ ಆಗೋದಿಲ್ಲ. ರಕ್ತ ಬಾಡಿಯಲ್ಲಿ ಚೆನ್ನಾಗಿದ್ದಷ್ಟು ಹಕ್ಕಿಗಳು ಹೆಲ್ತಿಯಾಗಿರ್ತದೆ. ನಿಮಗೆ ಗೊತ್ತು, ದೇಹದಲ್ಲಿ ಯಾವುದೇ ಒಂದು ಅಂಗ ಚೆನ್ನಾಗಿ ಕೆಲಸ ಮಾಡಬೇಕಂದ್ರೆ ಈ ಆಕ್ಸಿಜನ್ ಸಪ್ಲೈ ಚೆನ್ನಾಗಿರಬೇಕು ಆ ಪಾರ್ಟ್ಗೆ, ಆಮೇಲೆ ಬ್ಲಡ್ ಚೆನ್ನಾಗಿ ಸಪ್ಲೈ ಆಗ್ತಾ ಇರಬೇಕು. ಈ ಬ್ಲಡ್ಡು ಆಕ್ಸಿಜನ್ ಎರಡು, ಬ್ಲಡ್ ಆಕ್ಸಿಜನ್ ಸಪ್ಲೈ ಚೆನ್ನಾಗಾದಾಗ ಹಕ್ಕಿಗಳಲ್ಲಿ ಹೆಲ್ತ್ ಚೆನ್ನಾಗಿರ್ತದೆ, ಮಸಲ್ ರಿಕವರಿನೂ ತುಂಬ ಚೆನ್ನಾಗಿರ್ತದೆ. ಆಮೇಲೆ ಹಕ್ಕಿಗಳ ಸ್ಪೀಡ್ ಅಂದರೆ ಪರ್ಫಾರ್ಮೆನ್ಸು, ಎಂಡ್ಯೂರೆನ್ಸ್, ಫ್ಲೈಟ್ ತುಂಬ ಚೆನ್ನಾಗಿರ್ತದೆ. ಯಾಕಂದರೆ ಈ ಐರನ್ನಿಂದಾನೇ ಆಮೇಲೆ ವಿಟಮಿನ್ ಬಿ ಟ್ವೆಲ್ನಿಂದಾನೇ ಹಕ್ಕಿಗಳಿಗೆ ಎನರ್ಜಿ ಬರೋದು. ಬೇಕಾದ್ರೆ ನೀವು ಗೂಗಲಲ್ಲಿ ಹಾಕಿ ಸರ್ಚ್ ಮಾಡ್ಬೋದು. ಇದರಿಂದ ಹಕ್ಕಿಗಳ ಅಥ್ಲೆಟಿಕ್ ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಐರನ್ನಿಂದ. ಯಾಕಂದರೆ ಇದು ಒಳ್ಳೆ ಸೋರ್ಸ್ ಆಫ್ ಎನರ್ಜಿ ಇದು ಬರ್ಡ್ಗೆ. ಇದನ್ನು ನೀವು ಹಕ್ಕಿಗಳು ರೆಕ್ಕೆ ಬಂದ ಮೇಲೂ ಆರಿಸ್ತೀರಲ್ಲ, ಆರಿಸೋಂಥ ಟೈಮಲ್ಲೂ ಎರಡು ಎಮ್ ಎಲ್ ಒಂದು ಲೀಟ್ರ್ ನೀರಿಗೋ ಇಲ್ಲ ಅರ್ಧ ಲೀಟ್ರ್ ನೀರಿಗೋ ಹಾಕ್ಕೊಂಡು ನೀವು ಕುಡಿಸ್ಕೊತ ಬರ್ಬೋದು ಹಕ್ಕಿಗಳಿಗೆ. ಇದಾದ ನಂತರ ಈಗ ಜಿಂಕೋವಿಟ್ಟು ಆಮೇಲೆ ಈ ಡೆಕ್ಸೋರೆಂಜ್ ಎರಡನ್ನೂ ಕೊಡ್ಬೋದಾ ಅಂತ ಕೇಳೋರು ಇರ್ತೀರಾ. ಎರಡನ್ನೂ ಕೊಡ್ಬೋದು, ನೀವೇನು ತೊಂದರೆ ಇಲ್ಲ. ಇದು ಜಿಂಕೋವಿಟ್ಟು ಬೆಳಗ್ಗೆ ಕೊಟ್ಟರೆ ಇದನ್ನು ಡೆಕ್ಸೋರೆಂಜ್ನ ಸಾಯಂಕಾಲ ಕೊಡಿ. ಇಲ್ಲ ಅಂದರೆ ಇದು ಒಂದು ಎಮ್ ಎಲ್ ಹಾಕ್ಕೊಳ್ಳಿ, ಅದು ಒಂದು ಎಮ್ ಎಲ್ ಒಂದೇ ಸತಿ ಎರಡು ಲೀಟ್ರ್ ನೀರಿಗೆ ಹಾಕ್ಕೊಂಡು ಎರಡು ಎಮ್ ಎಲ್ಲು ಎಲ್ಲ ಹಕ್ಕಿಗಳಿಗೂ ಕುಡಿಯೋಕ್ಕೆ ಕೊಡ್ಬೋದು. ಈ ರೀತಿ ಒಂದು ಕಾಂಬಿನೇಷನ್ನ ನೀವು ಮಾಡಿಕೊಂಡು ಕೊಟ್ಕೋಬೋದು. ಆಮೇಲೆ ಓವರಾಗಿ ಕೊಡಬೇಡಿ, ಜಾಸ್ತಿ ಕೊಟ್ಟರೆ ಡೈಲಿ ಕೊಟ್ಕೊಂಬಂದ್ಬಿಟ್ರೆ ಹಕ್ಕಿಗಳು ರೆಕ್ಕೆಗಳು ಸುಟ್ಟೋಗ್ಬಿಡ್ತವೆ. ಈಗ ತಾನೇ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸುಹಾಸ್ ಅಂತ ಕೆಲವು ವೀಡಿಯೋಗಳು ಕಳಿಸಿದ್ರು, ಹಕ್ಕಿಗಳು ರೆಕ್ಕೆಗಳು ಕಿತ್ಕೊಟ್ಟಾಗಿಂದ ಜಿಂಕೋವಿಟ್ ಅಲ್ಲಲ್ಲ ಅದೇನು ಎ ಟು ಝೆಡ್ ಕೊಡ್ತಾ ಇದ್ದೀನಿ, ಅದು ವಾರಕ್ಕೆ ಒಂದೇ ಸಲ ಕೊಡ್ತಾ ಇದ್ರು, ಆದ್ರೂ ಕಳ್ಳಿಗಳೆಲ್ಲ ಬರ್ತಾ ಇರೋದೆಲ್ಲ ಸುಟ್ಟೋಗ್ಬಿಟ್ಟಿದೆ ಅಂತ ಅದು ವೀಡಿಯೋ ಕಳಿಸಿದ್ದಾರೆ ನೋಡಿ. ನಾನು ಇಲ್ಲಿ ಹಾಕ್ತೀನಿ, ಈಗ ಡಿಸ್ಪ್ಲೇ ಮಾಡ್ತೀನಿ. ಇದೇನಕ್ಕೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಇವಾಗ ತುಂಬ ಬಿಸಿಲಿದೆ, ಬಿಸಿಲಲ್ಲಿ ನೀರಿನ ಅಂಶ ಕಮ್ಮಿ ಇದೆ, ಹ್ಯುಮಿಡಿಟಿ ಕಮ್ಮಿ ಇರೋದ್ರಿಂದ ಆ ಕಳ್ಳಿಗಳು ಡ್ರೈ ಆಗಿಬಿಡ್ತಾ ಇದ್ದಾವೆ. ಡ್ರೈ ಆಗಿ ಸುಟ್ಟೋಗ್ತಾರ ಸುಟ್ಟೋಗ್ತಾ ಇರೋದು. ಯಾಕಂದರೆ ತುಂಬ ಸೂಕ್ಷ್ಮ ಕಳ್ಳಿಗಳು, ಅವು ಸುಟ್ಟೋಗ್ತಾ ಇದ್ದಾವೆ. ಅದಕ್ಕೋಸ್ಕರ ನೀವೇನು ಮಾಡ್ಬೇಕಂತ ಹೇಳಿದ್ರೆ, ದಿನ ಒಂದು ಸ್ಪ್ರೇಯರಲ್ಲಿ ನೀರು ಹಾಕ್ಕೊಂಡು ನೀರನ್ನ ಸ್ಪ್ರೇ ಮಾಡಬೇಕು. ಆ ಹಕ್ಕಿಗಳು ಕಳ್ಳಿಗಳು ಬರ್ತಾ ಇರ್ತಾವಲ್ಲ, ಅದಕ್ಕೆ ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಅದನ್ನು ಸ್ಪ್ರೇ ಮಾಡೋವಾಗ ಬೇಕಾದ್ರೆ ನೀವು ಒಂದು ಐದು ಡ್ರಾಪು ನಿಂಬೆಹಣ್ಣು ರಸ ಹಿಂಡ್ಕೊಳ್ಳಿ ಆ ನೀರಿಗೆ. ನಿಂಬೆಹಣ್ಣು ರಸ ಹಿಂಡ್ಕೊಂಡು ಅದನ್ನು ಸ್ಪ್ರೇ ಮಾಡೋದ್ರಿಂದ ಕಳ್ಳಿಗಳು ತುಂಬ ಚೆನ್ನಾಗಿ ಗ್ರೋತ್ ಆಗ್ತವೆ. ಬೆಳಗ್ಗೆ ಒಂದು ಸತಿ, ಸಾಯಂಕಾಲ ಒಂದು ಸತಿ ಆ ಕಪೋತಾಗಲಿ ಏನಿರ್ತಾವೆ ಅದು ಇದು ಕಳ್ಳಿಗಳು, ಅದಕ್ಕೆ ನೀರನ್ನ ಸ್ಪ್ರೇ ಮಾಡೋದ್ರಿಂದ ಹಕ್ಕಿಗಳು ಕಳ್ಳಿಗಳು ಬೇಗ ಡ್ರೈ ಆಗೋದಿಲ್ಲ, ಆಮೇಲೆ ಬರ್ನ್ ಆಗೋದಿಲ್ಲ. ಈ ಒಂದು ಹಬೆಗೆ ಈ ಒಂದು ಮ್ಯಾಂಡೇಟ್ರಿಯಾಗಿ ಪ್ರತಿಯೊಬ್ಬರು ಇವಾಗ ಯಾರ್ಯಾರು ರೆಕ್ಕೆ ಕಿತ್ಕೊಟ್ಟಿದ್ರೆ ಅದನ್ನು ಅವರು ಅದನ್ನು ರೆಗ್ಯುಲರಾಗಿ ಮಾಡಬೇಕು. ಯಾಕಂದರೆ ರೆಕ್ಕೆಗಳಿಗೆ ನೀವೆಷ್ಟು ನೀರು ಹೊಡೆದ್ರೆ ಅಷ್ಟು ತಂಪಾಗಿ ಚೆನ್ನಾಗಿ ಬೆಳೀತವೆ ರೆಕ್ಕೆಗಳು. ಆಮೇಲೆ ನ್ಯಾಚುರಲಾಗಿ ಈಗ ಸುಮಾರು ಜನ ಕೇಳ್ತಾ ಇರ್ತೀರ, ಈ ಮಲ್ಟಿವಿಟಮಿನ್ಸೇ ಬೇಡ ನಮಗೆ, ನ್ಯಾಚುರಲ್ ಆಗಿ ನಾನು ಹೆಂಗೆ ಇವಾಗ ರೆಕ್ಕೆ ಕಿತ್ಕೊಟ್ಟಿರೋ ಟೈಮಲ್ಲಿ ಹಕ್ಕಿಗಳನ್ನ ಆರೈಕೆ ಮಾಡಲಿ ಅಂತ. ನೋಡಿ, ಇವಾಗ ನಾವು ಈ ಅಲೋಪತಿ ಮೆಡಿಸಿನ್ಸ್ಗೆ ಬಂದಾಗ ಮಲ್ಟಿವಿಟಮಿನ್ ಬೇಕಾಗಿರುವಂಥ ಮಲ್ಟಿವಿಟಮಿನ್ ಮಿನರಲ್ಸ್ ಮತ್ತು ಸಪ್ಲಿಮೆಂಟ್ಸ್ ಅದಕ್ಕೋಸ್ಕರ ಜಿಂಕೋವಿಟ್ ಯೂಸ್ ಮಾಡಬೇಕಾಗ್ತದೆ. ಈ ರೆಕ್ಕೆಗಳು ಕಳ್ಳಿಗಳು ಬರ್ತಾ ಇರೋದಕ್ಕೋಸ್ಕರ ಅದಕ್ಕೆ ಬ್ಲಡ್ ಚೆನ್ನಾಗಿ ಬೇಕು ಅಂತ ಹೇಳ್ಬಿಟ್ಟು ನೋಡಿ ಈ ರೀತಿ ಡೆಕ್ಸ್ ಆರೆಂಜು ಇರ್ತ ಹಲವಾರು ಕಾಂಬಿನೇಷನ್ಸ್ನ ಮಿಕ್ಸ್ ಮಾಡಿ ನಾವು ಯೂಸ್ ಮಾಡಬೇಕಾಗಿ ಬರ್ತದೆ. ಈ ನ್ಯಾಚುರಲ್ ಆಗಿ ಮಾಡಿದ್ರೆ ಏನಾಗತ್ತೆ ಅಂತ ಹೇಳಿದ್ರೆ, ಕೇವಲ ಒಂದೇ ಒಂದು ಸಪ್ಲಿಮೆಂಟಿಂದ ಈ ಎಲ್ಲ ಒಂದು ಪೌಷ್ಟಿಕಾಂಶಗಳನ್ನು ಫಿಲ್ ಮಾಡೋವಂಥ ಕೆಪಾಸಿಟಿ ಈ ಒಂದು ನಾಟಿ ಔಷಧಿಗಿದೆ. ಆ ಒಂದು ಸಿಂಪಲ್ ನಾಟಿ ಔಷಧಿನ ನೀವು ಯಾವ ಥರ ಮಾಡ್ಕೋಬೇಕಂತ ಹೇಳ್ತೀನಿ ನೋಡಿ. ನೀವೆಲ್ಲರೂ ಕೇಳಿರ್ಬೋದು, ಇವಾಗ ಗೋಧಿ ನೋಡಿದ್ದೀರಾ, ಅಂಗಡಿಗಳಲ್ಲೂ ಸಿಗತ್ತೆ, ಕಮ್ಮಿ ರೇಟ್ ಇರುತ್ತೆ ಅದು. ಕೇವಲ ಒಂದು ಮೂವತ್ತರಿಂದ ನಲ್ವತ್ತು ರೂಪಾಯಲ್ಲಿ ನಿಮ್ಗೊಂದು ಕೆ ಜಿ ಸಿಗತ್ತೆ ನೋಡಿ. ಆ ಗೋಧಿನ ನಿಮಗೆ ಯೂಟ್ಯೂಬ್ಗಳಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗ್ಬಿಡ್ತದೆ. How to grow wheat grass in home ಅಂತ ಹಾಕಿದ್ರೆ ಸಾಕಷ್ಟು ವೀಡಿಯೋಗಳು ಸಿಗ್ತವೆ ನಿಮಗೆ. ಆ ಒಂದು ಗೋಧಿನ ನಾನು ಇಲ್ಲಿ ಲೈಟ್ ಬ್ರೀಫಾಗಿ ಹೇಳ್ತೀನಿ, ಒಂದು ಸ್ವಲ್ಪ ನಿಮಗೆ ಅರ್ಥ ಆಗೋ ಥರ. ಗೋಧಿ ಒಂದು ಎರಡು ಇಡೀ ಒಂದು ಪ್ಲಾಸ್ಟಿಕ್ ಟ್ರೇ ಅಥವಾ ಪ್ಲಾಸ್ಟಿಕ್ ತಟ್ಟೆ ಯಾವ್ದನ ಒಂದು ಇತ್ತು, ಅದ್ರ ಒಂದು ವೈಟ್ ಬಟ್ಟೆ ಹಾಕ್ಬಿಡಿ. ಯಾವ್ದನ ಒಂದು ಬಿಳಿ ಪಂಚೆದೋ ಯಾವ್ದನ ಪಂಚ ಬಟ್ಟೆ ಹಾಕ್ಬಿಟ್ಟು ಅದ್ರಲ್ಲಿ ಗೋಧಿ ಹಾಕ್ಬಿಟ್ಟು ಅದನ್ನು ಮಡ್ಚ್ಬಿಟ್ಟು ಅದಕ್ಕೆ ನೀರು ಹೊಡೆದ್ಬಿಟ್ಟು ನೆನೆ ಇಟ್ಬಿಟ್ರೆ, ನೈಟು ನೀರು ಹೊಡೆದ್ಬಿಟ್ಟು ಇಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ನಿಮಗೆ ಇಷ್ಟಿಷ್ಟುದ್ದ ಇದು ಬಂದಿರ್ತದೆ, ಈ ಟ್ಯೂಬ್ಗಳ ಥರ ಬಂದಿರ್ತದೆ, ಮೊಳಕೆಗಳು ಬಂದಿರ್ತದೆ. ಅದಕ್ಕೆ ಒಂದು ಎರಡು ದಿನ ಬಿಟ್ಟರೆ ಪೈರು ಆಗಿಬಿಡ್ತದೆ, ಅದು ಇಷ್ಟಿಷ್ಟುದ್ದ ಬಂದುಬಿಡ್ತದೆ. ಇಲ್ಲ ಪ್ಲಾಸ್ಟಿಕ್ ಟ್ರೇಲಿ ಅದಕ್ಕೆ ನೀರು ಸ್ಪ್ರೇ ಮಾಡ್ತಾಯಿದ್ರೆ ನೀವು ಪ್ಲಾಸ್ಟಿಕ್ ಟ್ರೇಗೆ ಹಾಕ್ಕೊಂಡು ಪೈರುಗಳು ಇಷ್ಟಿಷ್ಟುದ್ದ ಬರ್ತವೆ. ಅದನ್ನ ಕಟ್ ಮಾಡೋದು, ಮಿಕ್ಸಿಗೆ ಹಾಕೋದು, ಜ್ಯೂಸ್ ಆಗುತ್ತೆ. ಆ ಜ್ಯೂಸ್ನ ನೀವು ಬೇಕಾದರೂ ಕುಡ್ಕೊಳ್ಳಿ, ನಿಮ್ಗೆ ಏನಾದರೂ ಸಮಸ್ಯೆ ಇದ್ರೆ. ಇವಾಗ ಈ ವೀಟ್ ಗ್ರಾಸ್ ವಿಷಯಕ್ಕೆ ಬಂದ್ರಾಗೂ ಅಷ್ಟೇ, ನಮಗೂ ಅಷ್ಟೇ, ಲಿವರ್ನ ಡಿ ಡಿಟಾಕ್ಸಿಫೈ ಮಾಡೋದಕ್ಕೆ ಅಂದರೆ ಏನಾದರೂ ಸಮಸ್ಯೆಗಳಿದ್ರೆ ಈ ಒಂದು ವೀಟ್ ಗ್ರಾಸು ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತದೆ. ಈವನ್ ನಮ್ಮ ಅಶೋಕ್ದಾರ್ಗಳು ಇದನ್ನು ಕುಡ್ಕೋಬೋದು. ಒಂದು ಹಂಡ್ರೆಡ್ ಎಮ್ ಎಲ್ ದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡ್ಕೊಂಡ್ರೆ not only liver, ಅದು ದೇಹದಲ್ಲಿ ಯಾವುದೇ ಒಂದು ಪಾರ್ಟ್ ಇರಲಿ, ಯಾಕಂದರೆ ಅದರಲ್ಲಿರುವಂಥ ಸಪ್ಲಿಮೆಂಟು ಮಿನರಲ್ಸು ಆ ಥರ ಇರುತ್ತೆ ಇಮ್ಯುನಿಟಿ ಇದು ಜಾಸ್ತಿ ಮಾಡೋದಕ್ಕೆ. ಈ ವೀಟ್ ಗ್ರಾಸಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಬಿ, ವಿಟಮಿನ್ ಸಿ ಜಾಸ್ತಿ ಇರ್ತದೆ. ಆಮೇಲೆ ಐರನ್ನು ಜಾಸ್ತಿ ಇರ್ತದೆ. ಇವಾಗ ನಾನು ಏನು ಜಿಂಕೋವಿಟ್ಟು ಆಮೇಲೆ ಈ ಒಂದು ಡೆಕ್ಸಾರೆಂಜ್ ಸಿರಪ್ಪು ಇದೆಲ್ಲ ತೋರಿಸ್ದಲ್ಲ, ಇದೆಲ್ಲದರಲ್ಲಿರೋಂಥ ಕಾಂಬಿನೇಷನ್ ಆ ಒಂದೇ ವೀಟ್ ಗ್ರಾಸಲ್ಲಿ ಇರ್ತದೆ. ಅದು ಒಂದು ಕೊಟ್ಕೊಂಬಂದರೆ ನಿಮ್ಮ ಹಕ್ಕಿಗಳಿಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಿರ ತುಂಬ ಚೆನ್ನಾಗಿ ರೆಕ್ಕೆಗಳು ಬರ್ತವೆ, ಹಕ್ಕಿಗಳು ಫಿಟ್ನೆಸ್ಸು ಚೆನ್ನಾಗಿರ್ತದೆ. ಬೇಕಾದ್ರೆ ನೀವು ನಿಮ್ಮ ಲಾಫ್ಟ್ಗಳಲ್ಲಿ ಯಾವ್ದಾನ ಒಂದು ಎರಡು ಹಕ್ಕಿಗಳಿಗೆ ಈ ಅಲೋಪತಿ ಮೆಡಿಸಿನ್ಸ್ ಕೊಟ್ಕೊತ ಬನ್ನಿ, ಜಿಂಕೋವಿಟ್ಟು ಆಮೇಲೆ ಈ ಒಂದು ಡೆಕ್ಸೋರೆಂಜೆ ಕೊಟ್ಕೊಂಬನ್ನಿ. ಆಮೇಲೆ ಇನ್ನೊಂದು ಎರಡು ಹಕ್ಕಿಗಳಿಗೆ ಬರೀ ವೀಟ್ ಗ್ರಾಸ್ದು ನೀವು ಅದು ಮಾರ್ಕೆಟಲ್ಲಿ ಸಿಗುತ್ತೆ, ತಗೋಬೇಡಿ, ಎಲ್ಲ ಕಲಬೆರಕೆ ಇರ್ತದೆ. ಆದಷ್ಟು ನೀವೇ ನಿಮ್ಮ ಲಾಫ್ಟ್ಗಳಲ್ಲಿ ಏನಿಲ್ಲ, ಅದು ಒಂದು ದಿನದ ಕೆಲಸ ಅಷ್ಟೇ. ಒಂದು ನೈಟು ನೀವು ಗೋಧಿ ನೆನೆ ಇಟ್ಬಿಟ್ರೆ, ಅಂದರೆ ಬಟ್ಟೆಗೆ ಸುತ್ತಿಕ್ಬಿಟ್ಟು ತೇವದ ಬಟ್ಟೆಯಲ್ಲಿ ಸ್ಪ್ರೇ ಮಾಡಿಬಿಟ್ಟು ಇಟ್ಬಿಟ್ರೆ ಕ ಮೊಳಕೆಗಳು ಬಂದುಬಿಡ್ತವೆ. ಆ ಗೋಧಿನೇ ಎತ್ತಬೇಕಾದ್ರೆ ಹಾಕ್ಬಿಡಿ, ಇಲ್ಲಾಂದರೆ ಪೈರು ಬಂದಮೇಲೆ ಆ ಪೈರನ್ನ ಕೊಯ್ದು ಜ್ಯೂಸ್ ಮಾಡಿ ಅದನ್ನ ಕೊಡ್ತಾ ಬನ್ನಿ ಬೆಳಗ್ಗೆ ಸಾಯಂಕಾಲ ಫೀಡಿಂಗ್ ಎಲ್ಲ ಆದಮೇಲೆ. ಆಮೇಲೆ ಆ ಗ್ರೋತ್ ನೋಡಿ ಒಂದು ತಿಂಗಳಾದಮೇಲೆ ಅದ್ರ ಹಕ್ಕಿಗಳ ರೆಕ್ಕೆಗಳು ನೋಡಿ, ಆಮೇಲೆ ನೀವು ಅಲೋಪತಿಯಲ್ಲಿ ಏನು ಮಾಡಿರ್ತೀರ ಮಲ್ಟಿವಿಟಮಿನ್ಸಲ್ಲಿ ಅದ್ರ ಗ್ರೋತು, ಆಮೇಲೆ ಅದ್ರ ರೆಕ್ಕೆಗಳದ್ದು ಕ್ವಾಲಿಟಿ ನೋಡಿ ನಿಮಗೆ ಒಂದು ಕ್ಲೀನಾಗಿ ಒಂದು ಪಿಕ್ಚರ್ ಸಿಗತ್ತೆ. ಆಮೇಲೆ ನಿಮಗೆ ನಿಮ್ಮಲ್ಲೇ ಕಾನ್ಫಿಡೆನ್ಸ್ ಬರ್ತದೆ. ಆಮೇಲೆ ನೆಕ್ಸ್ಟ್ ನೀವೇ ಸ್ಟಾಪ್ ಮಾಡಿಬಿಡ್ತೀರಾ, ಯಾವ ಮಲ್ಟಿವಿಟಮಿನ್ಸು ಯೂಸ್ ಮಾಡಲ್ಲ, ಬರೀ ವೀಟ್ ಗ್ರಾಸ್ನೇ ಕಂಟಿನ್ಯೂ ಮಾಡ್ತೀರಾ. ಈವನ್ ದೊಡ್ಡ ಹಕ್ಕಿಗಳಿಗೂ ಕೊಡ್ಬೋದು, ಬ್ರೀಡರ್ಸ್ಗೂ ಕೊಡ್ಬೋದು, ಆಮೇಲೆ ಬಿಡೋ ಹಕ್ಕಿಗಳಿಗೂ ಕೊಡ್ಬೋದು. ನೀವು ಬಿಡ್ತಾರಂಥ ಟೈಮಲ್ಲೂ ಹಕ್ಕಿಗಳು ಬಾಡಿ ಲಾಸ್ ಆಗ್ತಾಯಿದೆ, ಮಸಲ್ ಲಾಸ್ ಆಗ್ತಾಯಿದೆ ಅನ್ನೋರು ಅದನ್ನು ಕೊಟ್ಕೊತ ಬಂದರೆ ಒಳ್ಳೆ ಬ್ಲಡ್ ಇಂಪ್ರೂವ್ ಆಗುತ್ತೆ. ವೀಟ್ ಗ್ರಾಸಲ್ಲೂ ಬ್ಲಡ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಯಾಕಂದರೆ ಅದರಲ್ಲೂ ಐರನ್ ಚೆನ್ನಾಗಿದೆ.
ಆಮೇಲೆ ಎನರ್ಜಿನ ಲೆವೆಲ್ಸು ಚೆನ್ನಾಗಿರ್ತದೆ. ಪ್ಲಸ್ ವಿಟಮಿನ್ ಏನು ಜಾಸ್ತಿ ಇದೆ, ವಿಟಮಿನ್ ಬಿನೂ ಇದೆ ಅದರಲ್ಲಿ, ವಿಟಮಿನ್ ಸಿನೂ ಇರೋದ್ರಿಂದ ಈವನ್ ನೀವು ಇ ವಿ ಎನ್ಗೆ ಏನು ಯೂಸ್ ಮಾಡ್ತಾರೆ, ವಿಟಮಿನ್ ಇ ಫೆದರ್ ಕ್ವಾಲಿಟಿ ಚೆನ್ನಾಗಿ ಬರಲಿ ಅಂತ ಕೆಲವರು ಟ್ಯೂಬ್ಗಳಿಗೆ ಇ ವಿ ಎನ್ನ ಹಾಕ್ತಾ ಇರ್ತೀರಲ್ಲ, ಆ ಒಂದು ವಿಟಮಿನ್ ಇ ಸಪ್ಲಿಮೆಂಟು ಅದರಲ್ಲಿ ಇರೋದ್ರಿಂದ ಹಕ್ಕಿಗಳ ಗ್ರೋತು ತುಂಬ ಚೆನ್ನಾಗಿರ್ತದೆ. ಇದನ್ನು ಟ್ರೈ ಮಾಡಿ ನೋಡಿ. ಗೋಧಿ ಆ, ಹಿಟ್, ಆ ಗೋಧಿಯಲ್ಲಿ ಬರುವಂಥ ಮೊಳಕೆಗಳು ಅಂದರೆ ಸಸಿಗಳು, ಅದನ್ನು ಕಟ್ ಮಾಡಿ ಜ್ಯೂಸ್ ಮಾಡಿ ಆ, ಹಕ್ಕಿಗಳಿಗೆ ಕೊಡೋದಷ್ಟೇ. ಹಂಡ್ರೆಡ್ ಎಮ್ ಎಲ್ನ ಒಂದು ಅರ್ಧ ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಇಪ್ಪತ್ತು ಇಪ್ಪತ್ತು ಎಮ್ ಎಲ್ ಎಮ್ ಎಲ್ ಬೆಳಗ್ಗೆ ಒಂದು ಇಪ್ಪತ್ತು ಎಮ್ ಎಲ್, ಸಾಯಂಕಾಲ ಒಂದು ಇಪ್ಪತ್ತು ಎಮ್ ಎಲ್ ಫೀಡಿಂಗ್ ಎಲ್ಲ ಆದಮೇಲೆ ಕುಡ್ಸ್ಕೊತ ಬನ್ನಿ. ಅದಕ್ಕಿಂತ ಒಳ್ಳೆ ಸಪ್ಲಿಮೆಂಟು ಇನ್ಯಾವುದೂ ಇಲ್ಲ ಫ್ರೆಂಡ್ಸ್. ಇದನ್ನು ಯೂಸ್ ಮಾಡಿ ಆ, ನಿಮ್ಮ ಅನಿಸಿಕೆಗಳನ್ನ ಫೀಡ್ಬ್ಯಾಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಏನಾದರೂ ಟಾಪಿಕ್ ತೊಗೊಂಡು ನಾನು ಮಾತನಾಡ್ತೀನಿ ಫ್ರೆಂಡ್ಸ್. Thank you.